ಇನ್ನ ಮುಂದ ನಿನ್ನ ಆಟ ಆಗ್ತಾವ ಬಂದ, ಇನ್ನ ಮುಂದ ನಿನ್ನ ಆಟ ಆಗ್ತಾವ ಬಂದ. ತಿಂಡ್ಯಾಗ ಅದಿಯೋ ನೀ ಸಣ್ಣ ಕಂದ.
ಸ್ಟೇಟಸ್ದಾಗ ತೋರಿಸಬೇಡ್ರೋ ನಿಮ್ಮಯ ತಿಂಡಿ, ನನ್ನ ಎದುರ ಬಂದ ತೋರಸ ನಿನ್ನಯ ತಿಂಡಿ, ನಿನ್ನಯ ತಿಂಡಿ. ಯಾರದೆಲ್ಲ ತಿಂಡಿ ಐತದ ತುಳ್ದ ಹೋಗತಿ ಯಾರ. ಮೊದಲ ನಾನು ಸೈಲೆಂಟ್ ಹುಡುಗ, ಸೈಲೆಂಟ್ ಹುಡುಗ, ಸೈಲೆಂಟ್ ಹುಡುಗ, ಎಬ್ಸಿದೆಲ್ಲ ಮನದಾಗ ಹುಡುಗ, ಹುಡುಗ, ಹುಡುಗ.
ಹಲೋ.
ಹಲೋ, ಯಾರು ಮಾತಾಡ್ತಿರೋದು?
ಮಾತಾಡವ ನೀ ಯಾರಂತ ಮೊದಲು ಹೇಳಿ.
ಸೈಫ್ ಅಲಿ.
ಬೆಂಗಳೂರಿಂದ.
ಹಾ, ಹರಾಮ್ ಕೋರ್ ಅಲಿ, ಹೆಂಗದೀಪಾ ಭೋಸಳೆ ಮಗನ?
ಚೆನ್ನಾಗಿದ್ದೀನಿ.
ತಿಂಡಿ ಅಂದ್ರ ನಮ್ಮಂಗ ಮೆರಿವಮ್ಯಾರ, ನಾದನ ನೋಡ ವೈರಿ ಸಿಂಗಲ್ ಸರ್ದಾರ, ನಿಮ್ಮಂತ ನಾಯಿಗೆ ಎಂದು ಮಾಡಲ ಕೇರ.
ಮೊನ್ನೆ ಬಂದಿನಿ ಎದುರಿಗೆ, ಖರ್ಚು ಕಟ್ಟಗೊಂಡ ಮಾರಿಗೆ, ಮಾಡಿ ಕೊಟ್ಟಾರ ನನ್ನ ವೈರಿಗೆ, ನೋಡ್ಕೊಂಡಿಲ್ಲ ನಿನ್ನ ಚೆನ್ನಾಗಿ, ನಿಮ್ಮ ಅವಾಗ ಬಿದ್ದೈತಿ ರಾಟಿ.
ಕುಂತಲಿ ನಿಂತಲಿ ನಿನ್ನ ನೆನಪ ಕಾಡತಾವ ಐಸು ನನಗ ಹಗಲೆಲ್ಲ. ಗೆಳತಿ ನಾನು ಇರುತ್ತನ ನಿನ್ನ ಮರಿಯೊಲ್ಲ, ಒಟ್ಟ ಬಿಡುದು.
ಬ್ಯಾಡ ಅಂದ್ರು ಬಂದ ಬಂದ ಮಾಡಿಲವ್ವ, ಸಾಕಾತೇನ ಬಿಟ್ಟವಾದಿ ಕೊಟ್ಟ ನೋವ. ತಿಳಿದಿದ್ಯ ನೀ ನನ್ನ ಗುಲಾಬಿ ಹೂವ ನನ್ನ.
ಅಕ್ಕಿಯ ಮನೆಯ ಇತ್ತೋ ಗೆಳೆಯ, ನಾನು ಹೋಗಿ ಬರುವ ರೂಟ. ಹೋಗಾಗ ಬರುವಾಗ ನನಗ ಆಗ.